ನೋಡಿ, ಯೋಗ ಈಗಾಗಲೇ ಅದಕ್ಕೆ ಅತಿ ಹೆಚ್ಚಿನ ಅದ್ರ ಬಗ್ಗೆ ಜ್ಞಾನ, ಅರಿವು, ಜಾಗೃತಿ ವಿಶ್ವಾದ್ಯಂತ ಆಗೋಗಿದೆ. ಅದೀಗ ಬಹುಶಃ 100 ವರ್ಷಕ್ಕಿಂತ ನೂರಾರು ವರ್ಷದಿಂದ ಈಗ ವಿಶ್ವದಲ್ಲೇ ಯೋಗಗೆ ಮಾನ್ಯತೆ ಇದೆ. ಈಗಂತೂ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಮತ್ತು ನಮ್ಮ ದೇಶದಲ್ಲಿ ಹೆಚ್ಚು ಮಾಡ್ಕೋಬೇಕು. ಈಗ ವಿಶ್ವಮಟ್ಟದಲ್ಲಿ ಬೇರೆ ಬೇರೆ ದೇಶಗಳಿಗೆ ಹೋದಾಗ ಯೋಗ ಬಗ್ಗೆ ಅಭಿಮಾನ ಭಾಳ ಇದೆ ಅಲ್ಲಿ. ಅದು ನಮ್ಮ ದೇಶದಲ್ಲಿ ಇದನ್ನು ಇನ್ನೂ ಹೆಚ್ಚು ಉಪಯೋಗ ಮಾಡ್ಕೊಳ್ಳುವಂಥದ್ದಕ್ಕೆ ನಮ್ಮ ಪ್ರಯತ್ನ ಅಲ್ವಾ? ಅದಕ್ಕೆ ಯಾಕಂದರೆ ಇದೆಲ್ಲ ರೀತಿಯಲ್ಲೂ ನಮ್ಮ ಅನುಕೂಲ ಇದೆ. ಆರೋಗ್ಯಕ್ಕೆ ಮತ್ತು ಯೋಗಾಗೆ ಹತ್ತಿರದ ಸಂಬಂಧ. ಒಬ್ಬ ವ್ಯಕ್ತಿಯ ದೈಹಿಕ ಮತ್ತು ಮಾನಸಿಕ ಮತ್ತು ಆಧ್ಯಾತ್ಮಿಕ ಎಲ್ಲ ಬೆಳವಣಿಗೆಗೆ ಯೋಗ ಅನುಕೂಲ ಮಾಡ್ತದೆ. ಅದಕ್ಕೆ ಈ ಯೋಗಾಭ್ಯಾಸವನ್ನು ಹೆಚ್ಚು ನಮ್ಮ ಮಕ್ಕಳಲ್ಲಿ, ಯುವಕರಲ್ಲಿ, ವಯಸ್ಸಾಗಿರೋರಲ್ಲಿ ಎಲ್ಲರಲ್ಲೂ ಕೂಡ ಬರೋದಕ್ಕೆ ನಮ್ಮ ಪ್ರಯತ್ನ ಮಾಡ್ತಾಯಿದ್ದೀವಿ. ಈ ವರ್ಷ ನಾವು 10 ದಿವಸಗಳ ಕಾಲ ಯೋಗೋತ್ಸವವನ್ನು ಮಾಡಿ ಅದಕ್ಕೆ ಇನ್ನೂ ಒಂದು ಹೆಚ್ಚಿನ ಅದಕ್ಕೆ ಒಂದು ಮಹತ್ವ ಸಿಕ್ಕಲಿ ಅಂತೇಳಿ, ಜನರಿಗೆ ಇನ್ನೂ ಹೆಚ್ಚು ಮುಟ್ಲಿ ಅಂತೇಳಿ ನಮ್ಮ ಪ್ರಯತ್ನ ನಮ್ಮ ಇಲಾಖೆಯಿಂದ, ಆರೋಗ್ಯ ಇಲಾಖೆ, ಆಯುಷ್ ಇಲಾಖೆ ನಾವು ಮಾಡ್ತಾಯಿದ್ದೀವಿ.
ಓಕೆ ಸರ್, ಈ ಯೋಗದ ಜೊತೆಗೆ ವಿಶೇಷವಾಗಿ ಏನಂತಂದರೆ ಹೋಮಿಯೋಪತಿ, ಯುನಾನಿ, ಸಿದ್ಧ ಇದಕ್ಕೆ ಒತ್ತನ್ನು ಹೆಚ್ಚಾಗಿ ಕೊಟ್ಟರೆ ಇದ್ರ ಬಗ್ಗೆನೂ ಕೂಡ ಪ್ರಚಾರ ಆಗುತ್ತೆ. ಈ ನಿಟ್ಟಿನಲ್ಲಿ ತಮ್ಮ ಯೋಜನೆಗಳೇನಿದೆ ಸರ್?
ನೋಡಿ, ಅದಕ್ಕೆ ಏನಂತ ಹೇಳಿದ್ರೆ ಪ್ರತಿಯೊಂದರಲ್ಲೂ ಕೂಡ ಏನಾದರೂ ಒಂದು ಒಳ್ಳೆಯ ಅಂಶಗಳಿದೆ, ಒಂದರಿಂದನೇ ಎಲ್ಲ ಆಗುತ್ತೆ ಅಂತ ಏನಲ್ಲ. ಆದರೆ ಯೋಗ ಒಂದು ರೀತಿ ಜೀವನ ಶೈಲಿಗೆ ಸಂಬಂಧಪಟ್ಟಿರುವಂಥದ್ದು ಮತ್ತು ಅದರ ಒಂದು ವಿಶೇಷತೆಯೇ ಬೇರೆ. ಇನ್ನು ಉಳಿದಿರುವಂಥದ್ದು ಆಯುರ್ವೇದ, ಉನಾನಿ, ಸಿದ್ಧ, ಹೋಮಿಯೋಪತಿ ಇವೆಲ್ಲ ಒಂದು ಚಿಕಿತ್ಸೆಗೆ ಪರ್ಯಾಯವಾದಂಥ ಮಾರ್ಗಗಳು. ಅಲೋಪತಿ ಒಂದು ಕಡೆ ಇದ್ದರೆ ಇದೆಲ್ಲ ಇನ್ನೊಂದು ಕಡೆ ಇದೆ. ಆದ್ದರಿಂದ ಇದನ್ನು ಯಾವ ರೀತಿಯಾಗಿ ಈ ಕೆಲವು ವಿಚಾರಗಳಲ್ಲಿ ಇದರ ಪ್ರಯೋಜನ ಹೆಚ್ಚಿದೆ. ಎಲ್ಲ ರೋಗಗಳು ಇದರಿಂದ ನಾವು ಗುಣಪಡಿಸೋಕ್ಕಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಕೆಲವು ರೋಗಗಳಿಗೆ ಉನಾನಿಲಿ ಒಳ್ಳೆಯ ಚಿಕಿತ್ಸೆಗಳಿದೆ, ಕೆಲವುದ್ರಲ್ಲಿ ಆಯುರ್ವೇದದಿಂದ ಒಳ್ಳೆಯ ಪ್ರಯೋಜನ ಆಗ್ತದೆ, ಕೆಲವು ಹೋಮಿಯೋಪತಿಲಿದೆ. ಅದನ್ನು ನಾವು ಯಾವ್ದ್ಯಾವುದು ಒಳ್ಳೆಯದಿದೆ ಅದನ್ನು ಅಂಥದ್ರ ಬಗ್ಗೆ ನಾವು ಹೆಚ್ಚು ಅದಕ್ಕೆ ಸಂಶೋಧನೆ ಮಾಡೋದಕ್ಕೆ, ಹೆಚ್ಚು ಅದರ ಬಗ್ಗೆ ತಿಳುವಳಿಕೆ ನೀಡ್ತಕ್ಕಂಥದ್ದಕ್ಕೆ ನಮ್ಮ ಇಲಾಖೆ ಇವತ್ತು ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಆಯುಷ್ ಇಲಾಖೆ ಅದಕ್ಕೆ ಮತ್ತು ಅಲೋಪತಿ ಒಂದು ಇಂಟಿಗ್ರೇಟೆಡ್ ಅಪ್ರೋಚ್ ಇರಬೇಕು ಅಂತ ಅದನ್ನು ಮಾಡೋದಕ್ಕೂ ಕೂಡ ನಾವು ಮಾಡ್ತಾಯಿದ್ದೀವಿ. ಈಗ ನೀವು ನೋಡಿರ್ಬೋದು, ಮೊನ್ನೆ ನಾವು ಪುಸ್ತಕಗಳು ರಿಲೀಸ್ ಮಾಡಿದ್ದೀವಿ. ಎಲ್ಲ ಹಳೆಯ ಸಂಸ್ಕೃತ ಇದು ಏನು ಸಂಸ್ಕೃತದಲ್ಲಿ ಬರೆದಿರ್ತಕ್ಕಂಥ ಆಯುರ್ವೇದದ ಬಗ್ಗೆ ಏನೇನಿತ್ತು ಅದೆಲ್ಲವೂ ಕೂಡ ನಾವು ಕನ್ನಡ ಮತ್ತು ಇಂಗ್ಲೀಷ್ಗೆ ಅದನ್ನು ನಾವು ಟ್ರಾನ್ಸ್ಲೇಟ್ ಮಾಡಿದ್ದೀವಿ. ಅದು ದೊಡ್ಡ ಎಲ್ಲ ಏನೇನು ಪದ್ಧತಿಗಳಿದೆ, ಏನೇನು ಚಿಕಿತ್ಸೆಗಳಿದೆ ಅದೆಲ್ಲವನ್ನು ಕೂಡ ಮಾಡಿಸಿದ್ದೀವಿ. ಈ ಥರದ್ದು ಹೆಚ್ಚು ಅದನ್ನು ನಾವು ಎಲ್ಲ ಕಡೆ ಈಗ ಆ ಪುಸ್ತಕಗಳನ್ನ ನಾವು ನೀಡ್ತೀವಿ. ಎಲ್ಲ ಕಾಲೇಜ್ಗಳಿಗೆ, ಆಯುರ್ವೇದ ಕಾಲೇಜು, ಹೋಮಿಯೋಪತಿ ಕಾಲೇಜು, ನಮ್ಮ ಸಂಸ್ಥೆಗಳೆಲ್ಲ ಅದನ್ನು ಕೊಡ್ತೀವಿ.